ಉಲ್ಲಾಸಿಸು, ಯೆಹೋವನು ಮಹಾ ಕಾರ್ಯಗಳನ್ನು ಮಾಡುವನು. ಆಮೇನ್. ಹಲ್ಲೆಲೂಯಾ. ಹಲ್ಲೆಲೂಯಾ. ಯೆಹೋವನು ನಮ್ಮೊಂದಿಗೆ ಮಹತ್ ಕಾರ್ಯಗಳನ್ನು ಮಾಡುವನು. ಆಮೇನ್. ಹಲ್ಲೆಲೂಯಾ. ಭೂಮಿ ಅಂದ್ರೆ ಭೂಮಿಯಲ್ಲಿರುವಂತ ಮನುಷ್ಯ ಜೀವಿಗಳನ್ನು ಸೂಚಿಸುತ್ತದೆ. ಭೂಮಿಯಲ್ಲಿರುವಂತ ಮನುಷ್ಯ ಜೀವಿ ಅಂದ್ರೆ ಇವತ್ತು ರಾತ್ರಿ ನಿದ್ದೆಗೆಟ್ಟು ಆತನ ವಾಕ್ಯಕ್ಕಾಗಿ, ಆತನ ವಾಗ್ದಾನಕ್ಕಾಗಿ, ಆತನ ನಾಮ ಮಹಿಮೆಗಾಗಿ ಕುಳಿತಿದ್ಯಲ್ಲ, ನಿನ್ನನ್ನು ನನ್ನನ್ನು ಕಂಡು, ಮನುಷ್ಯನೇ, ಮನುಷ್ಯೇ, ಭಯಪಡಬೇಡ, ನೀನು ಸಂತೋಷವಾಗಿರು, ನಿನ್ನ ಮಧ್ಯದಲ್ಲಿ ದೊಡ್ಡ ಕಾರ್ಯ ಮಾಡ್ತೇನೆ. ಆಮೇನ್. ಹಲ್ಲೆಲೂಯಾ. ಹೇಳ್ರಿ, ಆಮೇನ್ ಅಂತ ಹೇಳ್ರಿ. ಹಲ್ಲೆಲೂಯಾ. ಅದನ್ನ ಹಾಗೆ ಸ್ವೀಕರಿಸಿಕೊಳ್ಳುವಾಗ ಈ ವರ್ಷದಲ್ಲಿ ಆ ವಾಕ್ಯ ನಿಮ್ಮನ್ನು ಬಲಪಡಿಸೇ ಪಡಿಸುತ್ತೆ. ಆ ವಾಕ್ಯ ಏನ್ ಹೇಳುತ್ತೋ ಆ ಕಾರ್ಯ ನಿಮ್ಮ ಜೀವಿತದಲ್ಲಿ ಮಾಡೇ ಮಾಡುತ್ತೆ. ಆಮೇನ್. Praise the Lord. ಭಯ ಯಾವಾಗ ಬರುತ್ತೆ? ನಂಬಿಕೆ ಇದ್ದಲ್ಲಿ ಭಯ ಇರುವುದಿಲ್ಲ. ನಂಬಿಕೆ ಕಳೆದುಕೊಳ್ಳುವಂತ ಸ್ಥಳಗಳಲ್ಲಿ ಭಯ ಇದ್ದೇ ಇರುತ್ತೆ. ದೇವರು ನಿನ್ನ ನಂಬಿಕೆ ಕುಗ್ಗಿ ಹೋಗುವಾಗೆಲ್ಲ ದೇವರು ನಿನ್ನನ್ನು ಬಲಪಡಿಸುತ್ತಾನೆ ಇರ್ತಾರೆ. ಹಾಲೆಲೂಯಾ. Praise the Lord. ಪೇತ್ರನಿಗೆ ಯೇಸು ಸ್ವಾಮಿ, ಮಾರ್ಕ್ ಪುಸ್ತಕದಲ್ಲಿ ಪೇತ್ರನಿಗೆ ಯೇಸು ಸ್ವಾಮಿ ಒಂದು ದಿನ ಹೇಳ್ತಾರೆ, ಪೇತ್ರ, ಸೈತಾನನು ನಿನ್ನನ್ನು ವಂಚಿಸಬೇಕಂತ ಗೋಧಿ, ಆ ಗೋಧಿ ಕಾಳು ಹಿಂಗೆ ಮಡಚಿರುತ್ತೆ ಗೊತ್ತಾ, ಆ ತರ ನಿನ್ನನ್ನು ಮಡಚಬೇಕಂತ ಸೈತಾನನು ಪ್ಲಾನ್ ಮಾಡಿದ್ದಾನೆ. ನನ್ನ ಹತ್ರ ಬಂದು ಪರ್ಮಿಷನ್ ಕೇಳಿದ್ದಾನೆ, ನೀನು ಜಾಗೃತಿಯಾಗಿರು, ಎಚ್ಚರಿಕೆಯಾಗಿರು ಅಂತ ಹೇಳ್ಬಿಟ್ಟು, ಆದ್ರೂ ನಿನಗೋಸ್ಕರ ನಾನು ಪ್ರಾರ್ಥಿಸ್ತೇನೆ. ಆಮೇನ್. ಒಂದು ವೇಳೆ ಸೈತಾನ ನಮ್ಮನ್ನು ಮುಟ್ಟುವುದಕ್ಕೆ ಬಂದ್ರೇನು, ಯೇಸು ಕ್ರಿಸ್ತು ನಮಗಾಗಿದ್ದಾರೆ. ಹಲ್ಲೆಲೂಯಾ. ಯೆಶಾಯ 53ರಲ್ಲಿ, ಸಾರಿ, 43ರಲ್ಲಿ ಹೇಳುತ್ತೆ, ನಿನಗೆ ಕಲ್ಪಿಸಿದ ಯಾವ ಆಯುಧಗಳು ಜಯಿಸಲಾರದು. ಆಮೇನ್. ಸೈತಾನನು ಈ ವರ್ಷದಲ್ಲಿ ನಿನಗೆ ಏನೋ ಒಂದು ವಿಧವಾದ ಆಯುಧಗಳನ್ನು ಸಿದ್ಧ ಮಾಡಿರ್ತಾನೆ. ಆದರೆ ಯೇಸುವಿನ ನಾಮದಲ್ಲಿ ಇವತ್ತು ದೇವರ ವಾಕ್ಯ ಹೇಳುತ್ತೆ, ನಿನಗಾಗಿ ಸಿದ್ಧವಾಗಿರುವ ಸೈತಾನನ ಆಯುಧಗಳು ಜಯಿಸಕ್ಕಾಗುವುದಿಲ್ಲ. ಕರಗಳ ತಟ್ಟಿ ದೇವರ ನಾಮವನ್ನು ಮಹಿಮೆಪಡಿಸಿ. Hallelujah. Praise the Lord. ಆದುದರಿಂದ ನಾವು ಭಯ ಪಡೋದು ಬೇಡ. ದೇವರು ನಮ್ಮ ಮಧ್ಯದಲ್ಲಿ ಮಹತ್ ಕಾರ್ಯಗಳನ್ನು ಮಾಡ್ತಾರೆ. ಹಾಲೆಲೂಯ. ಭಯ ಅನ್ನುವಂಥದ್ದು ಯಾವಾಗ ಬಂತು? ಎಲ್ಲಿ ಸ್ಟಾರ್ಟ್ ಆಯಿತು ಭಯ? Praise the Lord. ಮನುಷ್ಯನನ್ನು ದೇವರು ಸೃಷ್ಟಿ ಮಾಡಿರುವಾಗ ಯಾವ ಭಯವೂ ಇಲ್ದಿರ ಅವನು ಜಾಲಿಯಾಗಿ ದೇವರ ಸಮ್ಮುಖ, ಹಂಗಂದ್ರೆ ಆ ಏದೆನ್ ಮಹಾ ಪರಿಶುದ್ಧ ಸ್ಥಳ, ಆ ಏದೆನ್ ತೋಟದ ಒಳಗೆ ಅವನು ವಾಸ ಮಾಡ್ತಾ ಇದ್ದ. ಆಮೇನ್. ಅವನಿಗೆ ಯಾವ ಕೊರತೆನೂ ಇಲ್ದಿರ ದೇವರು ಏನ್ ಮಾಡಿದ್ರು? ಫಸ್ಟ್ ಅವನ್ನ ಸೃಷ್ಟಿಸಕ್ಕೆ ಮುಂಚೆ ಆ ಮನುಷ್ಯನಿಗೆ ಏನೆಲ್ಲ ಅಗತ್ಯ ಬೇಕೋ ಅದನ್ನೆಲ್ಲವನ್ನು ದೇವರು ಉಂಟು ಮಾಡಿದ್ರು. ಆಮೇನ್.
ಮನುಷ್ಯನನ್ನು ಉಂಟು ಮಾಡಿ ಆಮೇಲೆ ಆ ಮನುಷ್ಯನ ಅಗತ್ಯ ಉಂಟು ಮಾಡಿಲ್ಲ. ಅವನಿಗೆ ತಿನ್ನಕ್ಕೆ, ಉಣ್ಣಕ್ಕೆ, ಕುಡಿಯಕ್ಕೆ ಎಲ್ಲವನ್ನು ದೇವರು ಸೃಷ್ಟಿ ಮಾಡಿದ್ರು. ವಾಕ್ಯ ಹೇಳುತ್ತೆ, ಆದಿ ಕಾಂಡ ಪುಸ್ತಕದಲ್ಲಿ ನಾಲ್ಕು ನದಿ ಉಟ್ಕೊಂತು ಅಂತೆ. ನಾಲ್ಕು ನದಿ. ಒಬ್ಬ ಮನುಷ್ಯನಿಗೆ ಏನಕ್ಕೆ ನಾಲ್ಕು ನದಿ? ಯಾಕಂದ್ರೆ ಅವನು ಜನರೇಷನ್ ಜನರೇಷನ್ ಆಗಿ ಬರ್ತಾನೆ, ಅವನಿಂದ ಅನೇಕ ಸಂತತಿಗೂ ಉತ್ಪತ್ತಿ ಆಗುತ್ತೆ ಅಂತ ದೇವರಿಗೆ ಮೊದಲೇ ಚೆನ್ನಾಗಿ ಗೊತ್ತಿತ್ತು. ಆದುದರಿಂದ ನಾಲ್ಕು ನದಿಯಾಗಿ ದೇವರು ವಿಂಗಡಿಸಿಟ್ಟಿದ್ರು. ಆಮೇನ್, ಅಲ್ಲೆಲೂಯ. ಅವಾಗ ನೋಡಿ, ಒಬ್ಬ ಮನುಷ್ಯನಿಗೆ ಯಾವ ಭಯವೂ ಇಲ್ಲದಿರ ಸುರಕ್ಷಿತವಾಗಿ, ಪ್ರೊಟೆಕ್ಟ್ ಆಗಿ ಅವನು ದೇವರ ಆ ಮಹಾ ಪರಿಶುದ್ಧ ಸ್ಥಳದಲ್ಲಿ, ಹಂಗಂದ್ರೆ ಏದೇನ್ ತೋಟವನ್ನು ಸೂಚಿಸುತ್ತದೆ. ಆ ತೋಟದಲ್ಲಿ ಯಾವ ಭಯವೂ ಇಲ್ದಿರ ಅವನು ಸುರಕ್ಷಿತವಾಗಿ ಇರುವುದಕ್ಕಾಗಿ ದೇವರು ಸಕಲವನ್ನು ಸೃಷ್ಟಿ ಮಾಡಿ ಅವನನ್ನು ಅದರಲ್ಲಿ ಇಟ್ಟಿದ್ರು. ಅವನು ಯಾವ ಭಯ ಇಲ್ದಿರ ಇದ್ದ. ಆಮೇನ್. ಆದ್ರೆ ಯಾವಾಗ ದೇವರು ಕೊಟ್ಟಂತ ಮಾತಿನ ಮೇಲೆ ಅವನು ನಂಬಿಕೆ ಇಡಲಿಲ್ವೋ, ಆವಾಗ ಅವನಲ್ಲಿ ಭಯ ಬಂದ್ಬಿಡ್ತು. Praise Lord. ಏನ್ ಹೇಳಿ? ದೇವರು ಹೇಳಿದ್ರು ಇದು ಮಾಡಬೇಡ ಅಂದ್ರು. ಆ ಮಾತನ್ನ ಇವನು ಏನ್ ಮಾಡಿಲ್ಲ, ವಿಶ್ವಾಸಿಸಲಿಲ್ಲ. ಅಯ್ಯೋ, ದೇವರು ಹೇಳಿದ್ದಾರೆ, ನಾವು ಮಾಡಬಾರ್ದು, ನನ್ನ ಹೆಂಡತಿಗೂ ಹೇಳೋಣ, ಅಲ್ಲಿ ಹೋಗ್ಬೇಡ, ಅದು ತಿನ್ಬಾರ್ದು ಅಂತ ದೇವರು ಹೇಳಿದ್ದಾರೆ ಅಂತ ಸ್ಟ್ರಿಕ್ಟಾಗಿ ಆಕೆಗೆ ಖಂಡಿಸೋಣ ಅಂತ ಅವನು ದೇವರ ಆ ಮಾತಿನ ಮೇಲೆ ನಂಬಿಕೆ ಇಟ್ಟಿಲ್ಲ. ಆದುದರಿಂದ ಅವರು ತಿಂದ್ರು, ಅವರಿಗೆ ಭಯ ಸ್ಟಾರ್ಟ್ ಆಗೋಯ್ತು. ಹಲ್ಲೆಲೂಯಾ. ವಾಕ್ಯ ಹೇಳುತ್ತೆ ನೋಡಿ, ಆದಿಕಾಂಡ 3:10, ಅಲ್ಲಿ ಏನ್ ಹೇಳುತ್ತೆ ನೋಡಿ, ಮೊದಲ್ ಭಯ. ಆದಿಕಾಂಡ 3:10.
ನೀನು ಎಲ್ಲಿರುತ್ತಿ?
ನೋಡಿ, ಈ ಮನುಷ್ಯ ತಿಂದುಬಿಟ್ಟ, ಕಣ್ಗಳು ತೆರೆಯಲ್ಪಡ್ತು, ಇವರು ಏನಿಲ್ಲ ಅಂತ ಭಯ ಬಂದ್ಬಿಡ್ತು ಇವ್ರಿಗೆ. ಇವಾಗ ದೇವ್ರು ಬೇರೆ ಸೌಂಡ್ ಬರ್ತಾ ಐತೆ, ದೇವ್ರು ಬೇರೆ ಬಂದ್ಬಿಟ್ರು, ಅಯ್ಯ ಆದಾಮೇ ನೀನ್ ಎಲ್ಲಿದ್ಯಾ ಅಂತ ಆ ಸೌಂಡ್ ಅನ್ನು ಕೇಳಿದ ತಕ್ಷಣ ಭಯಪಟ್ಟು ಇವನು ಓಡೋಗಿ ಒಂದು ಕಡೆ ಮುಚ್ಚಿಕೊಂತಾನೆ ಭಯದಲ್ಲಿ. ಮೊದಲ್ ಭಯ ಮನುಷ್ಯನಿಗೆ ಏದೆನ್ ತೋಟದಲ್ಲಿ ಬಂತು. ಯಾರಿಂದ ಅಂದ್ರೆ ಸೈತಾನನಿಂದ. ಓದಿ ವಾಕ್ಯ.
ನೀನು ಎಲ್ಲಿರುತ್ತಿ?
ಏ ಮನುಷ್ಯನೇ, ನೀನು ಎಲ್ಲಿರುತ್ತಿ?
ಎಂದು ಕೂಗಿ ಕೇಳಲು,
ಎಂದು ದೇವರು ಕೂಗಿ ಕೇಳಲು, ಅವನು,
ಅವನು, ನೀನು ತೋಟದಲ್ಲಿ ಸಂಚರಿಸುವ ಸಪ್ಪಳವನ್ನು
ನೀನು ತೋಟದಲ್ಲಿ ನಡ್ಕೊಂಡ್ ಬರ್ತಾ ಇರುವ ಆ ಸೌಂಡ್ ಅನ್ನು ಕೇಳಿ,
ನಾನು ಕೇಳಿ ಬೆತ್ತಲೆಯಾಗಿದ್ದೇನಲ್ಲ ಎಂದು ಹೆದರಿ,
ಬೆತ್ತಲೆ ಆಗಿದ್ದೇನಲ್ಲ
ಎಂದು ಹೆದರಿ ಅಡಗಿಕೊಂಡೆನು ಅಂದನು.
ಎಂದು ಏನಾದ?
ಬೆತ್ತಲೆ
ಬೆತ್ತಲೆ ಆಗಿದ್ದೀನಿ ಅಂತ ಏನಾದ?
ಎಂದು ಹೆದರಿ.
ಹೆದರಿ, ಹಂಗಂದ್ರೆ ಭಯಪಟ್ಟು ಏನಾದ?
ಹೆದರಿ.
ಓಡೋಗಿ ಮುಚ್ಚಿಕೊಂಡ. ಹಲ್ಲೆಲೂಯಾ. ಮೊದಲ್ ಭಯ ಮನುಷ್ಯನಿಗೆ ಏದೆನ್ ತೋಟದಲ್ಲಿ ಉಂಟಾಯಿತು. ಯಾರಿಂದ ಅಂದ್ರೆ ಅದು ಸೈತಾನನಿಂದ ಉಂಟಾಯಿತು. ಹಲ್ಲೆಲೂಯಾ. ಇವತ್ತು ನಿನಗೆ ನನಗೆ ಏನೋ ಒಂದು ಭಯ ಬರುತ್ತೆ ಅಂದ್ರೆ ಅದೇ ಸೈತಾನನೇ.
ಮೊದಲ್ ಸೈತಾನ ಒಬ್ಬ ಮನುಷ್ಯನಿಗೆ ಭಯವನ್ನು ಹುಟ್ಟಿಸ್ನಲ್ಲ, ಅದೇ ಸೈತಾನ ಇವತ್ತು ನಿನಗೆ ನನಗೆ ಭಯ ಹುಟ್ಟಿಸುವನಾಗಿರ್ತಾನೆ. Hallelujah, praise the Lord. ಆದ್ರಿಂದ ದೇವರು ನಮ್ಮನ್ನು ನೋಡಿ ಹೇಳ್ತಾರೆ, ನೀನು ಭಯ ಪಡುವ ಅವಶ್ಯಕತೆನೇ ಇಲ್ಲ. Hallelujah, hallelujah. ಯೋವಾನ್ 16:33 ಅನ್ಸ್ತದೆ. ಯೋವಾನ್ ಓದಿ, 16:33.
ನೀವು ನನ್ನಲ್ಲಿದ್ದು ಮನಃಶಾಂತಿಯನ್ನು
ನೀವು ನನ್ನಲ್ಲಿದ್ದು ಸಮಾಧಾನವನ್ನು, ಅದೇ ಮನಃಶಾಂತಿ ಅಂದ್ರೆ ಸಮಾಧಾನ ಹೊಂದುವುದಕ್ಕಾಗಿ,
ಹೊಂದಿರಬೇಕಾಗಿ
ಹೊಂದಿರಬೇಕಾಗಿ ಎಂದು ಇದನ್ನೆಲ್ಲ ನಿಮಗೆ ಹೇಳುತ್ತೇನೆ.
ಇದನ್ನೆಲ್ಲ ನಿಮಗೆ ಹೇಳುತ್ತೇನೆ. ಲೋಕದಲ್ಲಿ ನಿಮಗೆ ಸಂಕಟ
ಲೋಕದಲ್ಲಿ ನೋಡಿ, ಚೆನ್ನಾಗಿ ಗಮನಿಸಿ ಇಲ್ಲಿ. ಲೋಕದಲ್ಲಿ ನಮಗೆ ಸಂಕಟ ಇರುತ್ತಂತೆ, ಕಷ್ಟಗಳು ಇರುತ್ತಂತೆ. ಅಲ್ಲೆಲೂಯ. ಲೋಕದಲ್ಲಿ ನಾವು ಕ್ರಿಸ್ತರಾಗಿದ್ರೆ ಕೂಡ ಸಂಕಟ ಇದ್ದೇ ಇರುತ್ತೆ. ನಾವು ಕ್ರಿಸ್ತರಾಗಿ ಇಲ್ದಿರ ಇದ್ರೆ ಕೂಡ ಸಂಕಟ ಇದ್ದೇ ಇರುತ್ತೆ. ನಾವು ಕ್ರಿಸ್ತರಾಗಿದ್ರೆ ಕೂಡ ನಮಗೆ ಶುಗರ್ ಇದ್ದೇ ಇರುತ್ತೆ. ನಾವು ಕ್ರಿಸ್ತರಾಗಿ ಇಲ್ಲ ಅಂದ್ರೆ ನಮಗೆ ಶುಗರ್ ಬಂದೇ ಬರುತ್ತೆ. ಅದಕ್ಕೆ ದೇವರು ಫಸ್ಟೇ ಹೇಳ್ಬಿಟ್ರು, ಯಾಕಂದ್ರೆ ಈ ಮಾಂಸವು ಇದರಲ್ಲಿರುವ ರಕ್ತವು ಪರಲೋಕ ರಾಜ್ಯಕ್ಕೆ ಹೋಗಲ್ಲ, ದೇವರಿಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಲೋಕದಲ್ಲಿ ನಿಮಗೆ ಕಷ್ಟ ಇರುತ್ತೆ.
ಧೈರ್ಯವಾಗಿರಿ.
ಧೈರ್ಯವಾಗಿರಿ, ನಾನು ಲೋಕವನ್ನೇ ಜಯಿಸಿದ್ದೇನೆ.
ನಾನು ಲೋಕವನ್ನೇ
ಕರಗಳ ತಟ್ಟಿ ದೇವರ ನಾಮವನ್ನು ಮಹಿಮೆಪಡಿಸಿ. ಲೋಕ ಅಂದ್ರೆ ಏನು? ಸೈತಾನ ತಂದಂತ ಪಾಪವನ್ನೇ ಆತನು ಕಲ್ವಾರಿ ಶಿಲುಬೆ ಮೇಲೆ ಜಯಿಸಿಬಿಟ್ಟು ನಮಗೆ ಆ ಪಾಪ ಇಲ್ಲದಿರಂಗೆ ಶಿಲುಬೆ ಮೇಲೆ ತೀರಿತು ಅಂತ ವಾಗ್ದಾನ ದೇವರು ಮಾಡಿದ್ದಾರೆ. ಇನ್ನೊಂದ್ಸತಿ ಕೈಗಳ ತಟ್ಟಿ ಹಲ್ಲೆಲೂಯಾ. ಅವಾಗ ನಾವು ನೋಡ್ತೇವೆ, ಒಬ್ಬ ಮನುಷ್ಯನಿಗೆ ಭಯ ಹೇಗೆ ಬರುತ್ತೆ ಅಂದ್ರೆ, ಅವನ ನಂಬಿಕೆ ಕಳ್ಕೊಳ್ಳುವಾಗ ಖಂಡಿತ ಅವನಿಗೆ ಭಯ ಬರುತ್ತೆ. ಆದ್ರೆ ಅವನ ನಂಬಿಕೆ ಉಳ್ಳವನಾಗಿದ್ರೆ ಅವನು ಸಾಯಬೇಕಾದ್ರೇನು ಅವನು ಭಯ ಪಡೋದಿಲ್ಲ. ಹಲ್ಲೆಲೂಯಾ. ಯೋಬನ ನೋಡಿದ್ರಲ್ಲ, ಎಷ್ಟು ದೊಡ್ಡ ಸೌಕಾರ ಅವನು, ಎಷ್ಟು ಒಂಟೆಗಳು, ಎಷ್ಟು ಕುದುರೆಗಳು, ಎಷ್ಟು ಕತ್ತೆಗಳು, ಎಷ್ಟು ಕೆಲಸದವರು, 10 ಜನ ಮಕ್ಕಳು, ಕೆಲಸಗಾರರು, ದೊಡ್ಡ ದೊಡ್ಡ ಮನೆ, ಆದ್ರೆ ಎಲ್ಲವೂ ಕಳ್ಕೊಂಡ. ಆದ್ರೆ ಅವನು ಭಯ ಪಟ್ಟಿಲ್ಲ, ಕೊನೆವರೆಗೂ ದೇವರ ಮೇಲೆ ನಂಬಿಕೆ ಇದ್ದ. ಕಳೆದುಕೊಂಡದ್ದು ಎರಡರಷ್ಟು ಅವನ ಆಶೀರ್ವಾದ ಹೊಂದಿಕೊಂಡ. ಆಮೇನ್, ಹಲ್ಲೆಲೂಯಾ. ಅವ ಅವನ ನಂಬಿಕೆ ಕಳ್ಕೊಳ್ಳಿಲ್ಲ, ಅವನಲ್ಲಿ ವಿಶ್ವಾಸ ಇತ್ತು, ನನ್ನ ದೇವರು ನನಗೆ ಖಂಡಿತವಾಗಿ ಸಂಧಿಸ್ತಾನೆ, ನನ್ನ ದೇವರು ನನ್ನನ್ನು ಯಾವತ್ತಿಗೂ ಕೈ ಬಿಡುವುದಿಲ್ಲ ಅಂತ ಅವನಲ್ಲಿ ಪೂರ್ತಿಯಾದ ನಂಬಿಕೆ ಇದ್ದಿದ್ರಿಂದ ಅವನು ಕಳೆದುಕೊಂಡಂತ ಎಲ್ಲ ಆಶೀರ್ವಾದಗಳನ್ನು ಕೊನೆಯದಾಗಿ ಡಬಲ್ ಆಗಿ ಹೊಂದಿಕೊಂಡ. ಆಮೇನ್, ಹಲ್ಲೆಲೂಯಾ.
ಒಂದು ವೇಳೆ ಭಯ ಬರುವುದಾದರೆ ನಾವು ಸೈತಾನ ನಮ್ಮನ್ನು ಈಸಿಯಾಗಿ ಟಾರ್ಗೆಟ್ ಮಾಡಿಬಿಡ್ತಾನೆ. ಯಾಕಂದ್ರೆ ಯೇಸು ಕ್ರಿಸ್ತಗೂ ಕೂಡ ಅವನು ಅನೇಕ ರೀತಿಯಲ್ಲಿ ಶೋಧಿಸಕ್ಕೆ ನೋಡ್ದ. ಅಲ್ಲೆಲೂಯ. ಆದ್ರೆ ಯೇಸು ಕ್ರಿಸ್ತರು ಅವನ ಶೋಧನೆಯಲ್ಲಿ ಯಾವುದರಲ್ಲಿ ಯೇಸು ಸ್ವಾಮಿ ಬಿದ್ದು ಹೋಗಿಲ್ಲ. ಆಮೇನ್, ಹಾಲೆಲೂಯ. ಆತನನ್ನು ಜಯಿಸಿ ಆ ಜಯಿಸುವಂತ ಅಧಿಕಾರವನ್ನು ದೇವರು ನಿನಗೆ ನನಗೆ ಕೊಟ್ಟಿದ್ದಾರೆ. ಆಮೇನ್, hallelujah, praise the Lord. Mark 16:17 ಓದಿ. ಮಾರ್ಕ್ 16:17 ಓದಿ.
ಇದಲ್ಲದೆ ನಂಬುವವರಿಂದ ಈ ಸೂಚಕ ಕಾರ್ಯಗಳು ಉಂಟಾಗುವವು. ನನ್ನ ಹೆಸರನ್ನು ಹೇಳಿ
ನೋಡಿ, ನೀವು ನಂಬಿದ್ರೆ ಈ ಸೂಚಕ ಕಾರ್ಯಗಳು ಉಂಟಾಗುತ್ತದೆ.
ನನ್ನ ಹೆಸರನ್ನು ಹೇಳಿ
ನನ್ನ ಹೆಸರನ್ನು ಹೇಳಿ ದೆವ್ವಗಳನ್ನು ಬಿಡಿಸುವರು, ಹೊಸ ಅನ್ಯ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು,
ದೆವ್ವಗಳನ್ನು ಬಿಡಿಸುವರು, ಹೊಸ ಭಾಷೆಗಳಿಂದ ಮಾತಾಡುವರು, ಹಾವುಗಳನ್ನು ಎತ್ತುವರು, ವಿಷ ಪದಾರ್ಥವೇನಾದರೂ
ವಿಷ ಪದಾರ್ಥವೇನಾದರೂ ಕುಡಿದರು
ಕುಡಿದರೂ ಅವರಿಗೆ ಯಾವ ಕೇಡು ಆಗುವುದಿಲ್ಲ.
ಅವನಿಗೆ ಯಾವ ಕೇಡು ಆಗುವುದಿಲ್ಲ.
ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ
ಅವರು ರೋಗಿಗಳ ಮೇಲೆ ಕೈ ಇಟ್ಟರೆ
ಅವರಿಗೆ ಗುಣವಾಗುವುದು ಎಂದು ಹೇಳಿದನು.
ಅವರಿಗೆ ಗುಣವಾಗುವುದು ಅಂತ ಹೇಳ್ತಾ ಇದ್ದಾರೆ. ಹಾಲೆಲೂಯ. ಇನ್ನೊಂದು ವಾಕ್ಯದಲ್ಲಿ ಹೇಳಿದ್ದಾರೆ, ನಿಮಗೆ ಸೈತಾನನ್ನು ಓಡಿಸುವ ಅಧಿಕಾರವು, ಅದರಲ್ಲೇ ಬರುತ್ತೇನೋ, ಸೈತಾನನ ಓಡಿಸುವ ಅಧಿಕಾರವು, ರೋಗಿಗಳ ಗುಣ ಮಾಡುವ ಅಧಿಕಾರವು ನಾನು ನಿಮಗೆ ಕೊಡುತ್ತೇನೆ. Hallelujah, praise the Lord. ಅವಾಗ ನೀನು ನೆನೆಸ್ಕೊಳ್ಳಿ, ಯಾವ ನಾವು ನಂಬಿಕೆ ಕಳ್ಕೊಂಬಿಟ್ರೆ ನಮ್ಮಲ್ಲಿ ಭಯ ಆಟೋಮೆಟಿಕ್ ಆಗಿ ಬಂದ್ಬಿಡ್ತದೆ. ಭಯ ಬರುವುದಾದರೆ ಕಾಯಿಲೆಗಳು ಬಂದ್ಬಿಡ್ತದೆ, ನಿದ್ದೆ ಬರಲ್ಲ. ಅಯ್ಯೋ ಈ ಸಾಲದವನು, ಆ ಸಾಲದವನು, ಈ ಸಾಲ, ನೀನು ಒಂದು ವೇಳೆ ಸಾಲ ನೀನು ಈಸಿಬಿಟ್ಟಿದ್ರೆ ಕೂಡ ಯೇಸು ಮೇಲೆ ನಂಬಿಕೆ ಇಡು, ಆ ಸಾಲ ಹೇಗೋ ಒಂದು ರೀತಿಯಲ್ಲಿ ಅದು ತೀರಿ ಹೋಗುತ್ತೆ. Praise the Lord. ಇವತ್ತು ಎಷ್ಟೋ ಜನ ಸಾಲಕ್ಕಾಗಿ, ಎಷ್ಟೋ ಕಾರ್ಯದ ಭಯಕ್ಕಾಗಿ ಅವರ ತಮ್ಮ ಪ್ರಾಣವನ್ನೇ ಅವರೇ ತಗೊಂಡ್ಬಿಟ್ಟಿದ್ದಾರೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ಬಂದು ಸೈತಾನ ಕೃತಂತ ಕಾರ್ಯಗಳು, ಸೈತಾನ ಕ್ರಿಯೆಗಳು. ಆದ್ರೆ ದೇವರು ಹೇಳ್ತಾರೆ, ನೀನು ಭಯ ಪಡಬೇಡ. ಹಾಲೆಲೂಯ. ನಾನು ಲೋಕವನ್ನೇ ಜಯಿಸಿದ್ದೇನೆ, ಇನ್ನು ನಾನು ಲೋಕವನ್ನು ಜಯಿಸುವ ಅಧಿಕಾರವನ್ನು ನಿನಗೆ ನಾನು ಕೊಟ್ಟಿದ್ದೇನೆ. ಆಮೇನ್, ಹಾಲೆಲೂಯ. ಯೇಸು ಬಂದ್ರು, ಏನು ಮಾಡ್ಬೇಕು ಎಲ್ಲವನ್ನು ಮಾಡಿ ಮುಗಿಸಿ, ಯಾವ ಮನುಷ್ಯ ಅಧಿಕಾರ ತೋಟದಲ್ಲಿ ಕಳ್ಕೊಂಡು ಅದೇ ಮನುಷ್ಯನಿಗೆ ಯೇಸು ಸ್ವಾಮಿ ಮನುಷ್ಯನಾಗಿ ಬಂದು ಎಲ್ಲ ಅಧಿಕಾರವು ಆ ಮನುಷ್ಯನ ಕೈಯಲ್ಲಿ ಕೊಟ್ಟು ಯೇಸು ಹೋಗ್ಬಿಟ್ರು. ಆಮೇನ್. ಇನ್ನು ಜಯಿಸುವುದು ಸೈತಾನನಲ್ಲ, ಮನುಷ್ಯನಾಗಿರುವ ನೀನು ನಾನೇ ಆ ಸೈತಾನನನ್ನು ಜಯಿಸಬೇಕು. ಆಮೇನ್, ಅಲ್ಲೆಲೂಯಾ. ಈ ವರ್ಷದಲ್ಲಿ ದೇವರು ಹೇಳ್ತಾರೆ, ನಿನ್ನ ಮಧ್ಯದಲ್ಲಿ ನಿನ್ನಲ್ಲಿ ಮಹತ್ ಕಾರ್ಯಗಳು ಮಾಡೇ ಮಾಡ್ತೇನೆ. ಆಮೇನ್, ಅಲ್ಲೆಲೂಯಾ. ಇದನ್ನು ಇಟ್ಟು ಅನ್ನುವ ದಿನವೂ ನೀವೇನ್ ಮಾಡ್ಬೇಕು? ಒಂದು ದಿನ ದಿನ ಪ್ರಾರ್ಥನೆ ಮಾಡ್ಬೇಕು. ದೇವ್ರೇ, ಈ ವಾಗ್ದಾನ ಕೊಟ್ಟಿದ್ದೀಯಲ್ಲ, ಭಯ ಪಡಬೇಡ ಮನುಷ್ಯನೇ, ಮನುಷ್ಯೇ, ಹೆಸರು ಕೂಡ ಹೇಳಿ ಈಗ ಹೇಳಿದ್ರಲ್ಲ, ಭಯ ಪಡಬೇಡ, ಒಂದು ಮಹತ್ ಕಾರ್ಯ ಮಾಡ್ತೀನಿ ಅಂತ ಮಾಡು ಸ್ವಾಮಿ, ಯೇಸುವಿನ ನಾಮದಲ್ಲಿ ಮಾಡು ಕರ್ತನೆ. ನೀವು ಪ್ರಾರ್ಥಿಸಿ ನೋಡಿ, ದೇವರು ದೊಡ್ಡ ಕಾರ್ಯ ಮಾಡೇ ಮಾಡ್ತಾರೆ. Hallelujah, praise Lord, praise Lord. ನೋಡಿ, ಆದಿಕಾಂಡ 15ನೇ ಅಧ್ಯಾಯದಲ್ಲಿ 1ರಲ್ಲಿ ನಾವು ನೋಡುತ್ತೇವೆ. ಓದಿ 15:1.
ಈ ಸಂಗತಿಗಳು ನಡೆದ ಮೇಲೆ,
ಈ ಸಂಗತಿಗಳು ನಡೆದ ಮೇಲೆ
ಅಬ್ರಹಾಮನಿಗೆ ದರ್ಶನದಲ್ಲಿ
ಆಬ್ರಹಾಮನಿಗೆ ದರ್ಶನದಲ್ಲಿ ಯೆಹೋವನ ವಾಕ್ಯ ಉಂಟಾಯಿತು.
ಯೆಹೋವನ ವಾಕ್ಯ ಉಂಟಾಯಿತು.
ಯಾರ ವಾಕ್ಯ?
ಯೆಹೋವನ ವಾಕ್ಯ.
ಯೆಹೋವನ, ಹಂಗಂದ್ರೆ ಯೇಸು ಕ್ರಿಸ್ತನ ವಾಕ್ಯ. ಯಾಕಂದ್ರೆ ಯೆಹೋವನಲ್ಲೇ ವಾಕ್ಯವಾದ ಯೇಸು ಇದ್ದಿದ್ದು. ಆಮೇನ್. ಆ ಯೇಸುವಿನ ವಾಕ್ಯ ಆಬ್ರಹಾಮನಿಗೆ ಉಂಟಾಯಿತು. ಅಲ್ಲೆಲೂಯಾ. ಆಬ್ರಹಾಮನಿಗೆ ಏನಂತ ಉಂಟಾಯಿತು? ಓದಿ.
ಏನೆಂದರೆ, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿಯಾಗಿದ್ದೇನೆ.
ಏನೆಂದರೆ, ಅಬ್ರಹಾಮನೇ, ಭಯಪಡಬೇಡ, ನಾನು ನಿನಗೆ ಗುರಾಣಿ ಅಂದ್ರೆ ನಿನ್ನ ನಾನು ಏನ್ ಮಾಡ್ತೇನೆ? ನಿನ್ನ ಕಾಪಾಡುತ್ತೇನೆ. ನಿನಗೆ ವಿರೋಧವಾಗಿ ಯಾವುದು ಜಯಿಸದು, ನಿನಗೆ ವಿರೋಧವಾಗಿ ಯಾವುದು ಹಾದು ಬರದು, ನಾನು ನಿನ್ನ ಕಾಪಾಡ್ತೇನೆ.
ನಿನಗೋಸ್ಕರ ಅತ್ಯಧಿಕ ಬಹುಮಾನವು
ನಿನಗೋಸ್ಕರ ಅತ್ಯಧಿಕ ಬಹುಮಾನವನ್ನು ಇಟ್ಟಿದ್ದೇನೆ.
ಇಟ್ಟದೆ ಎಂಬುದೇ.
ಹಾಲೆಲೂಯಾ. ಆತನಿಗೆ ದೇವರು ಹೇಳಿದ ವಾಗ್ದಾನದ ಪ್ರಕಾರ ಅವನು ಯಾವುದಕ್ಕೂ ಭಯಪಟ್ಟಿಲ್ಲ. ಆಬ್ರಹಾಂ ನಂಬಿಕೆ ಉಳ್ಳವನ ಅಂತ ಹೆಸರು ತಗೊಂಡ. ಏನಂತ? ನಂಬಿಕೆ ಉಳ್ಳ ತಂದೆ ಅಂತ ಹೆಸರು ತಗೊಂಡ. ಏಕೆ? ಒಂದು ದಿನ ಆಬ್ರಹಾಂ ನಮ್ಮ ತಂದೆಯಾದ ಯೆಹೋವನ ಆರಾಧಿಸಕ್ಕೆ ಮುಂಚೆ ಅವರ ತಂದೆ ಆರಾಧಿಸ್ತಾ ಇದ್ದಂತ ವಿಗ್ರಹಗಳನ್ನು ಆರಾಧನೆ ಮಾಡ್ತಾ ಇದ್ದವನೇ ಆಬ್ರಹಾಂ. ಚೆನ್ನಾಗಿ ಗಮನಿಸ್ಕೊಳ್ಳಿ. ಆಬ್ರಹಾಂ ತಂದೆ ತೆರಹ ವಿಗ್ರಹಗಳನ್ನು ಮಾಡಿ ಅದನ್ನು ಮಾರ್ತಾ ಇದ್ದ. ತಗೊಂಡೋಗಿ ಪೇಟೆಗಳಲ್ಲಿ ಹೋಗಿ, ಸಂತೆಗಳಲ್ಲಿ ಹೋಗಿ ಬೊಂಬೆಗಳು ಮಾಡಿ ದೇವರು ಅಂತ ಮಾರ್ತಾ ಇದ್ದ. ಆದ್ರೆ ಆಬ್ರಹಾಮನಿಗೆ ವಿಶ್ವಾಸನೇ ಇಲ್ಲ, ಇದೆಲ್ಲ ದೇವರು ಅಂತ ವಿಶ್ವಾಸನೇ ಇಲ್ಲ. ಒಂದು ದಿನ ಅವ್ರ ತಂದೆ ಆ ವಿಗ್ರಹನ ಮಾರ್ಬಿಟ್ಟು ಬರಕ್ ಹೋಗಿದ್ದಾನೆ ಸಂತೆಗೆ. ಅವನು ಬರುವಷ್ಟಿಗೆ ಇವ್ರ ಮನೇಲಿ ಇದ್ದಿದ್ದ ಆ ಎಲ್ಲ ವಿಗ್ರಹಗಳನ್ನ ಒಂದು ದೊಣ್ಣೆ ತಕೊಂಡು ಒಡೆದಾಕ್ಬಿಡ್ತಾನೆ. ಎಲ್ಲ ಚೂರು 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 ಮಾಡಿಬಿಟ್ಟು ಚಿಕ್ಕ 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 ಇರೋ ವಿಗ್ರಹಗಳನ್ನೆಲ್ಲ ಒಡೆದಾಕ್ಬಿಟ್ಟು ಒಂದು ದೊಡ್ಡ ವಿಗ್ರಹ ಇರುತ್ತೆ, ಅದ್ರ ಕೈಗೆ ಆ ದೊಣ್ಣೆ ಕೊಟ್ಬಿಡ್ತಾನೆ, ಕೈಯಲ್ಲಿ ಇಟ್ಬಿಡ್ತಾನೆ. ಅವರಪ್ಪ ಬಂದು ನೋಡ್ತಾನೆ, ಏನಿದು ಏನಿದು, ನಿಂತಾನೆ ದೇವ್ರು ದೇವ್ರು ಅಂತೀಯಲ್ಲ, ಇದು ನೋಡು, ಆ ದೊಡ್ಡ ದೇವ್ರು ಚಿಕ್ಕ ದೇವ್ರನ್ನೆಲ್ಲ ಹೊಡೆದ. ಆವಾಗ ಅವನಿಗೆ ನಂಬಿಕೆ ಇಲ್ಲ. ಯಾವಾಗ 12ನೇ ಅಧ್ಯಾಯದಲ್ಲಿ ಅಬ್ರಹಾಮನನ್ನು ದೇವರು ಕರೀತಾರೆ, ಆ ಸೌಂಡನ್ನು ಅವನು ಕೇಳಿ, ಆ ವಾಕ್ಯವನ್ನು ಕೇಳಿ ಅವನು ಸರಿ ದೇವರೇ ನೀನು ಹೇಳಿದ ಹಾಗೆ ಮಾಡ್ತೇನೆ ಅಂತ ಅವನು ನಂಬಿಕೆ ಉಳ್ಳವನಾಗಿ, ಏನಾಗಿ ನಂಬಿಕೆ ಉಳ್ಳವನಾಗಿ ದೇವರು ಹೇಳಿದ ವಾಕ್ಯಕ್ಕೆ ಆ ಮಾತಿಗೆ ಅವನು ಸರಿಯಾಗಿ ಏನಾದ, ಆಯ್ತು ನೀನು ಹೇಳ್ದಂಗೆ ಮಾಡ್ತೀನಿ ಅಂತ ಬಂದ. ದೇವರು ಅವನಿಗೆ ಏನೆಲ್ಲ ಆಶೀರ್ವಾದ ಹೇಳಿದ್ರು, ವಾಗ್ದಾನ ಹೇಳಿದ್ರು, ಆ ವಾಗ್ದಾನ ಅಬ್ರಹಾಮ್ಗೆ ಹಾಗೆಯೇ ನೆರವೇರಿಸಿದ್ರು. ಆಮೇಲೆ ಯಾಕೆ? ಅವ್ರ ತಂದೆ ಮಾಡಿದಂತ ಆ ವಿಗ್ರಹಗಳನ್ನು, ಅನ್ಯ ದೇವರುಗಳನ್ನು ಅವನು ವಿಶ್ವಾಸಿಸಿಲ್ಲ. ಹಲ್ಲೆಲೂಯಾ. ಯಾವಾಗ ದೇವರು ಇವನ ನಂಬಿಕೆ ನೋಡಿದ್ರು, ಅವ್ರ ದೇವ್ರನ್ನ ಇವನು ವಿಶ್ವಾಸಿಸಿಲ್ಲ. ಆವಾಗ ಇನ್ನೊಂದು ದೇವ್ರನ್ನ ಇವನು ಎದುರು ನೋಡ್ತಾನೆ, ಆ ದೇವರು ನಾನೇ, ನಾನೇ ಇವನ್ನ ಕರಿಬೇಕಂತ ದೇವರು ಅಬ್ರಹಾಮನ್ನ ಕರೀತಾರೆ. ಹಾಲೆಲೂಯಾ. ಅದರಲ್ಲಿ ಆ ಕರಿವಿಕೆಯಲ್ಲಿ ಅಬ್ರಹಾಮನು ವಿಶ್ವಾಸಿಸ್ತಾನೆ. ಆ ವಿಶ್ವಾಸದಿಂದ ಅವನು ವಿಶ್ವಾಸ ಜನರಿಗೆ ತಂದೆ ಅಂತ ಹೆಸರು ತಕೊಂತಾನೆ, ದೊಡ್ಡ ಆಶೀರ್ವಾದ ನಿಧಿ ಆಗ್ತಾನೆ. ಹಾಲೆಲೂಯಾ. ಕೆಲವೊಂದ್ ಕಡೆ ಅವನು ಭಯ ಪಡ್ತಾನೆ, ಕೆಲವೊಂದ್ ಕಡೆ ಏನೋ ಒಂದ್ ಕಡೆ ಭಯ ಪಡ್ತಾನೆ. ಅಂತಹ ಸಮಯದಲ್ಲಿ ದೇವರು ಈ 15ನೇ ಅಧ್ಯಾಯದಲ್ಲಿ ಹೇಳ್ತಾರೆ, ಅಬ್ರಹಾಮಿಗೆ ವಾಕ್ಯ ಉಂಟಾಯ್ತು. ಆ ವಾಕ್ಯದಲ್ಲಿ ದೇವರು ಏನ್ ಹೇಳಿದ್ರು? ನೀನು ಭಯ ಪಡಬೇಡ, ಅತ್ಯಧಿಕವಾದ ಬಹುಮಾನವನ್ನು ನಿನಗಾಗಿ ಇಟ್ಟಿದ್ದೇನೆ. ಕರೆದ್ರು, ಹಲವಾರು ವರ್ಷಗಳಾಯ್ತು. ಆದ್ರೆ ದೇವರು ಹೇಳ್ದಂಗೆ ಅಬ್ರಹಾಮನು ಆ ವಾಗ್ದಾನವನ್ನು ಹೊಂದಿಕೊಂಡ. ನೀನು ದೊಡ್ಡ ನಿಧಿಯಾಗಿವಿ, ಸೌಕಾರ ಆಗ್ತೀಯ, ನಿನ್ನ ಹತ್ರ ಬೆಳ್ಳಿ ಬಂಗಾರ ಎಲ್ಲ ಇರುತ್ತೆ ಅಂತ ದೇವರು ಅವನ್ನ ಕರೆದು ವಾಗ್ದಾನ ಮಾಡಿದ್ರು. ಅದೇ ತರ ವಾಕ್ಯ ಹೇಳುತ್ತೆ, ಅವನು ದೊಡ್ಡ ಸೌಕಾರ ಆದ, ಅವನ ಹತ್ರ ಬೆಳ್ಳಿ ಬಂಗಾರಕ್ಕೆ ಕೊರತೆನೇ ಇದ್ದಿಲ್ಲ. Praise Lord, hallelujah. ಅವಾಗ ದೇವರು ಹೇಳೋ ಮಾತು ಸುಳ್ಳಾಗುತ್ತಾ? ಖಂಡಿತ ಆಗಲ್ಲ. ನಿನ್ನಲ್ಲಿ ವಿಶ್ವಾಸ ಇದ್ರೆ ನಿನ್ನಲ್ಲಿ ಭಯ ಇರಲ್ಲ. ಖಂಡಿತ ಆ ವಾಗ್ದಾನಕ್ಕಾಗಿ ಕಾದಿರ್ತೀಯ, ಆ ವಾಗ್ದಾನ ನಿನ್ನ ಜೀವಿತದಲ್ಲಿ ನೆರವೇರುತ್ತೆ. ಒಂದು ವೇಳೆ ನಿನ್ನಲ್ಲಿ ಭಯ ಇರುವುದಾದರೆ, ನಂಬಿಕೆಯನ್ನು ಕಳೆದುಕೊಳ್ಳುವಾಗ ಭಯ ಬಂದು ಬರುತ್ತೆ. ನಿನ್ನ ಶರೀರ ನಿನ್ನನ್ನು ಕುಂದಿಸುತ್ತೆ. ಹಂಗಂದ್ರೆ ನಿದ್ದೆ ಬರಲ್ಲ, ರೋಗಗಳು ಬಂದ್ಬಿಡ್ತದೆ, ಏನೇನೋ ಆಗ್ಬಿಡ್ತದೆ, ಏರುಪೇರು ಆಗ್ಬಿಡ್ತದೆ. ಹಾಲೆಲೂಯ. ಆದ್ರಿಂದ ದೇವರ ವಾಕ್ಯ ಹೇಳುತ್ತೆ, ನೀನು ಸಾಯಬೇಕಾದರೂ ನನ್ನಲ್ಲಿ ನೀನು ನಂಬಿಕೆಯಾಗಿರು, ನಿನಗಾಗಿ ನಾನು ಮಹತ್ ಕಾರ್ಯಗಳನ್ನು ಮಾಡುತ್ತೇನೆ ಅಂತ ಹೇಳಿದ ದೇವರು ಹಳೆ ಒಡಂಬಡಿಕೆಯಲ್ಲಿ ಹೊಸ ಒಡಂಬಡಿಕೆಯಲ್ಲಿ ಮಾಡಿದ್ರ ಇಲ್ವಾ? ಹೊಸ ಒಡಂಬಡಿಕೆಯಲ್ಲಿ ಮಾಡಿದ್ರ ಇಲ್ವಾ?
ಅಲ್ಲೆಲೂಯ. ಮಾಡಿದ್ರ ಇಲ್ವಾ? ಏನೆಲ್ಲ ಹಳೆ ಒಡಂಬಡಿಕೆಯಲ್ಲಿ ವಾಗ್ದಾನಗಳು ದೇವರು ಪ್ರವಾದಿಗಳ ಮೂಲಕ, ಜನರ ಮೂಲಕ ಹೇಳ್ಕೊಂಡು ಬಂದಿದ್ರೆ ಕೂಡ ಹೊಸ ಒಡಂಬಡಿಕೆಯಲ್ಲಿ ಯೇಸು ಸ್ವಾಮಿ ವಾಗ್ದಾನವನ್ನು ಏನ್ ಮಾಡಿದ್ರು? ಯಾವ ಅಧ್ಯಾಯ ಅದು? ಲೂಕಾನ? ಯೋವಾನ 19:28 ಓದಿ. ಯೋವಾನ 19:28 ಓದಿ. ಓದ್ರ?
ಇದಾದ ಮೇಲೆ ಯೇಸು ಈಗ
ಇದಾದ ಮೇಲೆ ಇವಾಗ ಶಿಲುಬೆ ಮೇಲೆ ಯೇಸು ಇದ್ದಾರೆ. ಅದನ್ನು ಒಡೆದು ಬಡದು ಜಡದು ಎತ್ತಿ ನೇತಾಕ್ಬಿಟ್ಟಿದ್ದಾರೆ. ಯಾತಕ್ಕಾಗನ? ಮಾನವರ ಭಯವನ್ನು ನೀಗಿಸುವುದಕ್ಕಾಗಿ. ಇಲ್ಲಿ ಗಮನಿಸಿ, ಶಿಲುಬೆ ಮೇಲೆ ಇದ್ದಾರೆ. ಇದಾದ ಮೇಲೆ ಯೇಸು,
ಇದಾದ ಮೇಲೆ ಯೇಸು ಈಗ ಎಲ್ಲ ತೀರಿತು.
ಇದಾದ ಮೇಲೆ ಯೇಸು ಈಗ ಎಲ್ಲಾ ತೀರಿತು. ಆಮೇನ್. ಏನ್ ತೀರಿತು? ಹಳೆ ಒಡಂಬಡಿಕೆ ಆದಿ ಕಾಂಡದಿಂದ ಮತ್ತಾಯ, ಮಾರ್ಕ್, ಲೂಕಲ್ಲಿ ಏನೆಲ್ಲ ಒಬ್ಬ ಮನುಷ್ಯನಿಗಾಗಿ ದೇವರು ಮಾಡ್ತೇನೆ, ಮಾಡ್ತೇನೆ, ಮಾಡ್ತೇನೆ. ಇವಾಗ ಒಂದು ಓದಿದ್ರಿ ಯೋವೇಲ 12:21. ಏನು? ದೇವರು ಹೆದರಬೇಡ, ದೇವರು ನಿನ್ನ ಮಧ್ಯದಲ್ಲಿ ಮಹತ್ ಕಾರ್ಯ ಮಾಡ್ತಾನೆ, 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 ಮಾಡ್ತಾರೆ, ಮಾಡ್ತಾರೆ ಅಂತ ಹೇಳಿದ ಎಲ್ಲ ವಾಕ್ಯ ಇಲ್ಲಿ ಸಿಲುವೆ ಮೇಲೆ ಎಲ್ಲ ತೀರಿತು. ಕರಗಲ ತಟ್ಟಲ್ವಾ? ಅಲ್ಲೆಲೂಯಾ. ಇಲ್ಲಿ ದೇವರು ನಮಗ್ ಮಾಡೋದಲ್ಲ, ದೇವರು ಯೇಸು ಸ್ವಾಮಿ ಎಲ್ಲ ಮಾಡ್ಬಿಟ್ಟಿದ್ದಾರೆ. ವಿಶ್ವಾಸದಿಂದ ನಾವು ತಗೊಳ್ಬೇಕಷ್ಟೇ. ಆತ್ಮೀಯ ಜೀವಿತದಲ್ಲಿ ಆಮೇನ್, ಆಮೇನ್, ಆಮೇನ್ ಅಂತ ಆಶೀರ್ವಾದಗಳು, ಧೈರ್ಯಗಳು ನಾವು ನಮಗೆ ತಂದುಕೊಳ್ಳಬೇಕು. ಆಮೇನ್. ಇನ್ನು ಯೇಸು ಮಾಡಕ್ ಬರಲ್ಲ. ಇನ್ನು ವಾಗ್ದಾನಗಳು ದೇವರು ಕೊಡ್ತಾನೆ ಇರಲ್ಲ. ನಿನಗೆ ಕೊಡ್ತೀನಿ, ಕೊಡ್ತೀನಿ. ಯೇಸುವನ್ನು ಕಳಿಸಿ ಸಕಲವನ್ನು ಮಾಡಿ ಮುಗಿಸ್ಬಿಟ್ಟಿದ್ದಾರೆ. ಎಲ್ಲ ಕೊಡ್ತೀನಿ ಅಂತ ಹೇಳಿದೆಲ್ಲ ಕಲ್ವಾರಿ ಶಿಲುಬೆಯ ಮೂಲಕ, ಆತನ ಮರಣದ ಮೂಲಕ, ಆತನ ರಕ್ತದ ಧಾರೆಯ ಮೂಲಕ ಎಲ್ಲವನ್ನು ಕೊಟ್ಟು ಯೇಸು ಸ್ವಾಮಿ ನಮಗಾಗಿ ತೀರಿಸಿದ್ದಾರೆ. ಆಮೇನ್, ಹಲ್ಲೆಲೂಯಾ. ಇನ್ನು ನಮಗೆ ವಾಗ್ದಾನ ಬೇಕಾ? ಆಲ್ರೆಡಿ ಕೊಟ್ಟಾಯ್ತು. ಅದನ್ನು ಹೊಂದಿಕೊಳ್ಳೋದು ನಿನ್ನ ಕೈಯಲ್ಲಿ, ನನ್ನ ಕೈಯಲ್ಲಿದೆ. ಹಲ್ಲೆಲೂಯಾ. ಹೇಗೆ ಹೊಂದಿಕೊಳ್ಳಬೇಕಂದ್ರೆ ದೇವರ ಮಾತನ್ನು ಕೇಳಿ. Praise the Lord. ಆತನ ಮಾತನ್ನು ನೀವು ಕೇಳ್ತಾ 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 ಎಲ್ಲ ವಾಗ್ದಾನ ತೀರಿತು ಅಂತ ಹೇಳಿದ ದೇವರು, ಮಾಡಿ ಮುಗಿಸಿದ್ದೇನೆ ಅಂತ ಹೇಳಿದ ದೇವರು, ಆ ಮುಗಿಸಿದಂತ ಕಾರ್ಯವನ್ನು ನಮ್ಮ ಕೈಯಲ್ಲಿ ದೇವರು ಕೊಡಕ್ಕೆ ಶಕ್ತನಾಗಿದ್ದಾನೆ. ಹಾಲೆಲೂಯ. ಆದ್ರಿಂದ ದೇವರು ಹೇಳುತ್ತಾರೆ, ಈ ತಿಂಗಳು, ಈ ವರ್ಷ, 365 ದಿನಕ್ಕೂ ದೇವರು ಹೇಳುತ್ತಾರೆ, ನಿನಗಾಗಿ ನಾನು ದೊಡ್ಡ ಕಾರ್ಯವನ್ನು ಮಾಡಿದ್ದೇನೆ, ಮಾಡುತ್ತೇನೆ, ಮಾಡಿ ಮುಗಿಸಿದ್ದೇನೆ. ಮಾಡಿದ್ದಾರಾ? ಮಾಡಿ ಮುಗಿಸಿದ್ದಾರಾ?
ಮಾಡಿದ್ದಾರೆ.
ಆಮೇಲೆ ಈ ವಿಶ್ವಾಸದಿಂದ ನೀವು ಜೀವಿಸುವಾಗ ಎಲ್ಲ ಇರುತ್ತೆ. ನಾವು ಕ್ರೈಸ್ತರಾಗಿ ಮಾರ್ಪಟ್ರೇನು ನಮ್ಮ ಶರೀರದಲ್ಲಿ ಶುಗರ್ ಇರುತ್ತೆ. ನಾವು ಕ್ರೈಸ್ತರಾಗಿ ಇಲ್ಲ ಅಂದ್ರೇನು ನಮಗೆ ಶುಗರ್ ಬಂದೇ ಬರುತ್ತೆ. ಯಾಕೆ? ನಾವು ತಿನ್ನೋ ಆಹಾರ ಆ ಥರ ಇದೆ. ಅದಕ್ಕೆ ನಾವು ದೇವ್ರಿಗೆ ಪ್ರಶ್ನೆ ಮಾಡೋದು ಬೇಕಾಗಿಲ್ಲ. ಯಾಕಂದ್ರೆ ದೇವ್ರಿಗೆ ಈ ಶರೀರ ಬೇಡ ಅಂತಾರೆ, ನಿನ್ನ ನನ್ನ ಆತ್ಮ ಮಾತ್ರ ಬೇಕು ಅಂತಾರೆ. ಅದು ಮಾತ್ರ ನಾವು ತಗೊಂಡೋಗಿ ಒಪ್ಪಿಸಿದ್ರೆ ಸಾಕು. ಏನಂತೀರ? ಅಲ್ಲೆಲೂಯ. என்ன சொல்றீங்க?
Amen.
Praise Lord. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಈ ವಾಗ್ದಾನಕ್ಕಾಗಿ ದೇವರು ಈ ವಾಗ್ದಾನದಲ್ಲಿ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಕುಟುಂಬವನ್ನು ದೇವರು ಅನು ದಿನವೂ ನಡೆಸಲಿ ಅಂತ ತಂದೆ, ಮಗ, ಪರಿಶುದ್ಧ ಆತ್ಮನ ಹೆಸರಿನಲ್ಲಿ ನಾನು ಪ್ರಾರ್ಥಿಸ್ತೇನೆ. ಆಮೇನ್.